ನಿನ್ನೆ ನನಗೆ ಮಾಹಿತಿ ಬಂತು ಸ್ಟೇಷನ್ನಿಂದ ಈ ಥರ ವಿಷಯ ಆಗೈತೆ ಅಂತೇಳಿ. ಅದು ನೂರಕ್ಕೆ ನೂರು ಸುಳ್ಳು. ನಾನು ಸೋಮವಾರ ಸ್ಟೇಷನ್ಗೆ ಹೋಗಿ ಎಲ್ಲ ಮಾಹಿತಿಯನ್ನು ಕೊಡ್ತೀನಿ. ನನಗೆ ಒಂದು ಮೂರ್ನಾಲ್ಕು ತಿಂಗ್ಳ ಮುಂಚೆ ನಮ್ಮ ಮನೆಯಲ್ಲಿ ಬಂದು ನಾನು ಈ ಥರ ಸಮಾಜ ಸೇವಕಿ ಅಂತೇಳಿ ಪರಿಚಯ ಮಾಡ್ಕೊಂಡಿದ್ದವರು.
ಹಾಕಿದ್ದೀನಿ.
ಆಮೇಲೆ ಅವರು ಒಂದು ಇಪ್ಪತ್ತು ಇಪ್ಪತ್ತೆರಡು ದಿವಸ ಒಂದು ಎರಡು ಮೂರು ಸತಿ ಬಂದರು ನಮ್ಮ ಮನೆಗೆ. ಅಷ್ಟು ಬಿಟ್ಟರೆ ಆ ಒಡವೆ ವಿಷಯ ನನಗೆ ಗೊತ್ತೇ ಇಲ್ಲ. ನನಗೆ ನಿನ್ನೆನೇ ಗೊತ್ತಾಗಿದ್ದು ಅವ್ರು ಒಡವೆ ತಗೊಂಡಿರೋದು, ಅಲ್ಲಿ ನಮ್ಮ ಒಡವೆ ಅಂಗಡಿಗೆ ಮೋಸ ಮಾಡಿರೋದು ಅಂತ. ಆ ಒಡವೆ ಅಂಗಡಿಯವರು ಇವರು ಕೊಟ್ಟಿರೋ ವಿಷಯ ನನ್ನ ಗಮನಕ್ಕೂ ತರಿಲ್ಲ. ಆಮೇಲೆ ರಾತ್ರಿ ನಾನು ಫೋನ್ ಮಾಡಿದಾಗ ಒಡವೆ ಇಷ್ಟು ಕೊಟ್ಬಿಟ್ಟಿದ್ದೀವಿ, ಏನು ಮಾಡೋದು ಹಂಗೆ ಹಿಂಗೆ ಅಂತೇಳಿ ಅವರು ನಂಗೆ ತಿಳಿಸಿದ್ರು. ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಹಿಂಗೆಲ್ಲ ಆಗೈತೆ ಸರ್ ಅಂತ. ಆಯಿತು, ಒಳ್ಳೇದಾದಿದ್ದು ಬಿಡಪ್ಪ ಅಂತ ಹೇಳಿದ್ದೀನಿ. ಬಟ್ ಈ ನಂತರನೇ ವಿ ಐ ಪಿ ಸುಮಾರು ಜನಕ್ಕೆ ಆಕೆ ಪರಿಚಯ ಮಾಡ್ಕೊಂಡು ಅವ್ರ ಹೆಸರುಗಳೆಲ್ಲ ಹೇಳಿ ದುರ್ಬಳಕೆ ಮಾಡ್ಕೊಂಡಿರೋದು ನಿನ್ನೆಯಿಂದ ನನಗೂ ಕೂಡ ಗೊತ್ತಾಗಾಯ್ತು. ಇಲ್ಲ, ಅದ್ರ ಬಗ್ಗೆ ನನ್ಗೆ ನನ್ಗೆ ಬಂಗಾರದ ಬಗ್ಗೆ ನನ್ನ ಹತ್ರ ಹುಡುಗಿ ಪ್ರಸ್ತಾಪ ಮಾಡೇ ಇಲ್ಲ ಯಾವತ್ತೂ. ಬಂಗಾರ ವ್ಯಾಪಾರ, ಬಂಗಾರ ತಗೊಳೋದೆಲ್ಲ ಮೋಸ್ಟ್ಲಿ ಚೀಟರ್ ಇರಬೇಕು. ನಮ್ಮನ್ನು ಈ ಥರ ಸುಳ್ಳು ನಮಗೆಲ್ಲ ನಮ್ಮ ನಮ್ಮ ಹತ್ರ ಮಾಹಿತಿನೇ ಇಲ್ಲ. ಬಂಗಾರದ ಗೋಲ್ಡ್ ವಿಷಯದ ಬಗ್ಗೆ ಪ್ರಸ್ತಾಪನೆ ಮಾಡಿದ್ದು ನಂಗೆ ನಿನ್ನೆನೇ ಗೊತ್ತಾಗಿದ್ದು. ಆಕೆ ಬಂಗಾರ ತಗೊಂಡವಳೆ, ಹಿಂಗೆ ಮಾಡೋವಳೆ ಅಂತ ಆರೋಪ ಬಂದು ನಿನ್ನೆನೆ.
ನಿಮ್ಮ ಮನೆ ಅಡ್ರೆಸ್ ಕೂಡ ಕೊಡಿ.
ನಿಮ್ಗೆ ಯಾವ ರೀತಿ ಪರಿಚಯ ಸರ್?
ಹಿಂಗೆ ಮಾಮೂಲು ಜನ ಬರಲ್ಲೇನಪ್ಪ ಮನೆ ಹತ್ರ, ಸಾರ್ವಜನಿಕರು ಬಂದೇ ಬರ್ತಾರೆ, ಹಂಗೆ ಪರಿಚಯ ಅಷ್ಟೇ.
ಹಾಂ ಸರ್.
ಅಷ್ಟು ಬಿಟ್ಟು ಅದೊಂದು ಇಪ್ಪತ್ತು ದಿವಸ ಆಮೇಲೆ ನಮ್ಮ ಮನೆಗೆ ಬಂದಿಲ್ಲ ಅವರು.
ಹಾಂ, ಇಪ್ಪತ್ತು ದಿವಸ. ಹಾಂ ಸರ್.
ಒಂದು ಇಪ್ಪತ್ತು ದಿವಸ ಅಷ್ಟೇ, ನಮ್ಮ ಮನೆ ಕಡೆನೇ ಬರಲಿಲ್ಲ.
ಜ್ಯುವೆಲ್ರಿ ಪಾರ್ಸೆಲ್ ಏನೋ ನಿಮ್ಮ ಮನೆ ಅಡ್ರೆಸ್ಗೆ?
ಜ್ಯುವೆಲ್ರಿ ಶಾಪ್ ಅವ್ರಿಗೆ.
ಹಾಂ, ಅದು ಗೊತ್ತಿಲ್ಲ, ಅದು ಗೊತ್ತು ನಾನು ಸ್ಟೇಷನ್ಗೆ ಹೋದರೆ ಗೊತ್ತಾಗ್ತೈತೆ ಏನಂತ.
ನಿಮ್ಗೆ ಪೊಲೀಸರು ಕರೆದಿದ್ದಾರೆ ಸರ್ ಈಗ ನಾಳೆ ಬರೋದು
ಸೋಮವಾರ ಹೋಗ್ತೀನಿ, ಫೋನಲ್ಲಿ ಹೇಳಿದ್ದಾರೆ, ಸೋಮವಾರ.
ಹೇಳಿದ್ದಾರೆ.